ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತಿನ ವಿಡಿಯೋ ಸ್ವಲ್ಪ ಸ್ಪೆಷಲ್ ಅಂತಲೇ ಅಂದ್ಕೊಂಡಿದ್ದೀನಿ. ನೀವು ಬಿಸ್ನೆಸ್ ಯಾರು ಸ್ಟಾರ್ಟ್ ಮಾಡ್ತಿದ್ರೆ ಅವ್ರಿಗಾಗಿರ್ಬೋದು, ಪುಟ್ಟದಾಗೆ ಟೈಲರಿಂಗ್ ಶಾಪ್ ಇಟ್ಕೊಳ್ಬೇಕು ಅಂದ್ಕೊಂಡಿರೋರ್ಗು ಸಹ ಒಂದು ಒಳ್ಳೆ ಇನ್ಫಾರ್ಮೇಷನ್ ಆಗಿರುತ್ತೆ ಇದು. ಸೊ ನಾವು ಒಂದು ಹಳೆ ವಿಡಿಯೋದಲ್ಲಿನೇ ಹೇಳಿದ್ದೆ, ಒಂದು ಒಬ್ಬ ಹೊಸ ಮೆಂಬರ್ ಆ್ಯಡ್ ಆಗೋರಿದ್ದಾರೆ ನಮ್ಮ ಒಂದು ಫ್ಯಾಮಿಲಿಗೆ ಅಂತ ಹೇಳ್ಬಿಟ್ಟು. ಸೊ ಕೆಲವೊಬ್ಬರು ಕಾಲ್ ಮಾಡಿ ಅಕ್ಕ ಪ್ರೆಗ್ನೆಂಟಾ ಅಂತಲೂ ಕೇಳಿದ್ರು. ಸೊ ಪ್ರೆಗ್ನೆಂಟ್ ಏನಲ್ಲ. ಸೊ ಇವತ್ತು ನಾವು ಒಂದು ಹೊಸ ಮಷಿನ್ನ ನೋಡ್ಕೊಂಡು ಬರೋಣ ಅಂತ ಬೆಂಗಳೂರಿಂದ ನಾವು ಹೊಸಪೇಟೆ ಸಿಂಧನೂರಿಗೆ ಹೋಗಿದ್ವಿ. ಯಾಕೆ ಅಂತಂದರೆ ಅಲ್ಲಿ ಮಷಿನ್ ತುಂಬ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾರೆ ನಮಗೆ. ಸೊ ಅದಕ್ಕೋಸ್ಕರ ನಮ್ಮ ಕಡೆ ತೊಗೊಂಡಿರೋರು ನಮ್ಮ ಅಕ್ಕ ಆಗಿರ್ಬೋದು, ಸೊ ನಮ್ಮ ರಿಲೇಟಿವಲ್ಲಿ ಯಾರ್ಯಾರು ದೊಡ್ಡ ದೊಡ್ಡ ಮಷಿನ್ಗಳು ತೊಗೊಂಡಿದ್ದಾರೆ, ಸೊ ಲಕ್ಷದ ಮೇಲೆ ಯಾರು ಕೈ ಹಾಕಿದ್ದಾರೆ ಅವರೆಲ್ಲರೂ ಸಹ ಇಲ್ಲಿ ಸಿಂಧನೂರಿಗೆ ಹೋಗಿ ತೊಗೊಂಡಿರೋದು. ಸೊ ನಾವೇನು ಮಾಡಿದ್ವಿ, ಡೈರೆಕ್ಟಾಗಿ ನಾವೇ ಹೋಗಿ ನೋಡ್ಕೊಂಡು ಬರೋಣ ಅಂದರೆ ನಾವೆಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ, ಬರೇ ಇದು ಟೈಲರು ಅದು ಇದು, ಮನೇಲಿ ಅವರು ಕೂಡ ಆಫೀಸ್ಗೆ ಹೋಗಿ ಬರೋರು, ನನಗೆ ಹೆಲ್ಪ್ ಮಾಡೋರು ಅಷ್ಟೇ. ಮತ್ತು ನಾವು ಹೊರ್ಗಡೆ ಅಂತ ಎಲ್ಲೂ ಹೋಗ್ತಾ ಇರಲಿಲ್ಲ, ರೇಷನ್ ತರ್ಕೊಂಡು ಹೊರಗಡೆ ಹೋಗ್ತೀವಿ ಅಷ್ಟೇನೆ ಜೊತೆಯಲ್ಲೇ ಅಂತ ಹೇಳಿದ್ರೆ ಮತ್ತು ಅದು ಇದು ಐಟಮ್ ತರಕ್ಕೆ ಹೋಗ್ತೀವಿ. ಸೊ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ, ಹೋಗೋಣ ಅಂತಂತೇಳಿ ಹೋದ್ವಿ. ಬಟ್ ಹೋದಾಗಂತೂ ವೆದರು ತುಂಬಾ ಚೆನ್ನಾಗಿತ್ತು ಹೇಳಬೇಕು ಅಂತಂದರೆ. ಅಲ್ಲಿ ವಾತಾವರಣ ಆಗಿರ್ಬೋದು, ನೀವು ನೋಡ್ತಾ ಇರ್ಬೋದು ಎಷ್ಟು ಎಷ್ಟು ಗ್ರೀನರಿ ಇದೆ ಅಂತಂತ ಹೇಳ್ಬಿಟ್ಟು. ಆ ಹೊಳೆ ನೋಡ್ಬೋದು, ನದಿ, ಕೆರೆ, ಯಪ್ಪ ಊರು ಬರೋವರೆಗೂ ಸಹ ಒಂದು ಎರಡು ಮೂರು ಕಡೆ ಈ ಥರ ಕಾಣಿಸುತ್ತೆ. ನಿಜವಾಗ್ಲೂ ಕಿಟಕಿ ಪಕ್ಕ ಕೂತ್ಕೊಂಡ್ರೆ ಒಳ್ಳೆ ಒಂದು ವ್ಯೂನ ಎಂಜಾಯ್ ಮಾಡ್ಬೋದು ನಾವು. ಬಟ್ ಸಿಗುರುಗುಪ್ಪೆ ಅಲ್ಲಿಗೆ ಸ್ಟಾಪ್ ಬಸ್ಸು ಬೆಂಗಳೂರಿಂದ, ಅಲ್ಲಿಂದ ನಾವು ಬೇರೆ ಬಸ್ಗೆ ಹೋಗಬೇಕು. ಬಟ್ ಅಲ್ಲಿ ಸಿಗೋದು ನಮಗೆ ಸಿಕ್ಕಿದ್ದು ಸಿಟಿ ಬಸ್ ಗೋರ್ಮೆಂಟ್ ಆದ್ರೂ ಸಹ ನಾವು ಅಮೌಂಟ್ ಕೊಟ್ವಿ, ಹೆಣ್ಮಕ್ಳಿಗಲ್ಲಿ ಫ್ರೀ ಬಸ್ ಇಲ್ಲ. ಯಾಕೆಂದರೆ ಅಲ್ಲಿ ಮಹಾರಾಷ್ಟ್ರದ ಬಸ್ಸು ತುಂಬ ಇರುತ್ತವೆ ಅಲ್ಲಿ ಜಾಸ್ತಿ ಆ ಕಡೆ ಸೈಡ್ ಹೋಗೋದು. ಸೊ ಅದಕ್ಕೋಸ್ಕರ ಅಲ್ಲಿ ಫ್ರೀ ಬಸ್ಸು ಸ್ವಲ್ಪ ಕಡಿಮೆನೇ. ಅಲ್ಲಿಂದ ರಿಟರ್ನು ಊರಿಗೆ ಹೋಗೋ ಸೈಡು ಇದ್ದರೆ, ಬಳ್ಳಾರಿ ಸೈಡು ಆ ಥರ ಹೋಗೋರ್ಗಿದ್ರೆ ಫ್ರೀನೇ ಇರುತ್ತೆ. ಬಟ್ ಸಿಟಿ ಬಸ್ಗಳು ಆಲ್ಮೋಸ್ಟ್ ಆ ಕಡೆಯಿಂದನೇ ಜಾಸ್ತಿ ಇರುತ್ತವೆ. ಸೊ ಅಲ್ಲಿಂದ ಬಂದ್ಬಿಟ್ಟು ಟಿಫನ್ ಮಾಡಿಕೊಂಡು ಶಾಪಿಗೆ ಬಂದ್ವಿ. ಶಾಪಲ್ಲಿ ಇವ್ರ ಹತ್ರ ಒಂದು ಏಳೆಂಟು ಬ್ರ್ಯಾಂಡುಗಳು ಮಲ್ಟಿ ನಿಡಲ್ ಮಷಿನ್ಗಳಿದೆ. ಬಟ್ ಅದರಲ್ಲಿ ಫಸ್ಟ್ ಲೀಡಲ್ಲಿರೋದು ಬಂದುಬಿಟ್ಟು ಎಚ್ ಎಸ್ ಡಬ್ಲ್ಯೂ ಮಷಿನ್ನು. ಮತ್ತು ಇವಾಗ ಸಾನ್ವಿ ಕೂಡ ತುಂಬ ಲೀಡಲ್ಲಿದೆ. ಬಟ್ ಸಾನ್ವಿ ಬಂದುಬಿಟ್ಟು ಬೆಂಗಳೂರಲ್ಲಿ ಎಲ್ಲಿ ಹುಡ್ಕಿದ್ರೂ ಸಿಗಲ್ಲ. ಬಟ್ ಅದು ನ್ಯೂ ಬ್ರ್ಯಾಂಡು.
ನ್ಯೂ ಬ್ರ್ಯಾಂಡ್ ಅಲ್ಲ, ತುಂಬ ದಿನಗಳೇ ಆಗಿದೆ ಬಂದು. ಬಟ್ ಬೆಂಗಳೂರಲ್ಲಿ ಎಲ್ಲೂ ಸಹ ಓಪನ್ ಮಾಡಿಲ್ಲ, ಬಟ್ ಎಲ್ಲೂ ಸಹ ಕೊಟ್ಟಿಲ್ಲ. ನಾವಲ್ಲಿ ಏನೇನು ಡೌಟ್ಸ್ ಕೇಳಿದ್ವಿ, ನಾನು ಏನೇನು ಡೌಟ್ಸ್ನ ನಿಮ್ಮ ಹತ್ರ ಹೇಳಿದ್ದೆ, ಹಳೆ ವೀಡಿಯೋಸ್ ನೋಡಿದವ್ರಿಗೆ ಗೊತ್ತಿರುತ್ತೆ ನಾವು ಏನಕ್ಕೆ ಮಲ್ಟಿ ನೀಡಲ್ ಮಷಿನ್ ತೊಗೊಂಡಿಲ್ಲ ಅಂತ ಹೇಳ್ಬಿಟ್ಟು. ಸೊ ಆ ಡೌಟ್ನ ಎಲ್ಲನೂ ಸಹ ಅಲ್ಲೇ ಇದ್ದು ನಾವು ಒಂದೇ ಫುಲ್ಲು ಒನ್ ಡೇ ಫುಲ್ಲು ನಾವು ಅಲ್ಲೇ ಇದ್ದು ನಮ್ಗೆ ಏನೇನು ಡೌಟ್ಸ್ ಇದೆ, ನಾವು ಏನಕ್ಕೆ ಮಲ್ಟಿ ನೀಡಲ್ ಮಷಿನ್ ತೊಗೊಂಡಿಲ್ಲ ಇಷ್ಟು ದಿನ ಆದ್ರೂ ಸಹ ಇಷ್ಟು ವರ್ಕ್ ಇದ್ರೂ, ಸೊ ಆ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ತೊಗೊಂಡು ಬಂದ್ವಿ. ಸೊ ನಾವಲ್ಲಿ ಹೇಳಿ ಕೇಳಿರ್ತಕ್ಕಂಥ ಡೌಟ್ಸ್ನ ಎಲ್ಲರೂ ಸಹ ಅಲ್ಲಿ ಮೇನ್ ಚೇತನ್ ಸರ್ ಇದ್ದಿದ್ದು, ಅವರು ಕೂಡ ನೀಟಾಗಿ ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿ ಎಲ್ಲನೂ ಕ್ಲಿಯರ್ ಮಾಡಿಕೊಟ್ಮೇಲೆ ನಾವು ಓಕೆ ಮಾಡಿದ್ದು. ಸೊ ನಾವೇನು ಇದ್ರಲ್ಲಿ ಮಲ್ಟಿ ನೀಡಲ್ ಆದರೂ ಸಹ ಆಫ್ ಆಫ್ ಡಿಸೈನ್ ಸಿಗುತ್ತಾ ಅಂತಲೂ ಕೇಳಿದ್ವಿ. ಸಿಗುತ್ತೆ, ಬಟ್ ಈ ಥರ ಕೂರಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಸೊ ಒಂದೆರಡು ದಿನ ಅಭ್ಯಾಸ ಆಗೋವರೆಗೂ ಅಷ್ಟೇನೆ, ಆಮೇಲೆ ಕೂರಿಸ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಸೊ ಅದೇ ಮೆಥಡಲ್ಲಿನೇ ನಾವು ಏನು ಮ್ಯಾನ್ಯುವಲ್ ಮಷಿನ್ ಅಂದರೆ ಫೈವ್ ಫಿಫ್ಟಿ ಈ ಮಷಿನಲ್ಲಿ ಏನು ವರ್ಕ್ ಮಾಡ್ತೀವೋ ಅದೇ ಥರ ಇದರಲ್ಲೂ ಸಹ ಆಫ್ ಆಫ್ ಡಿಸೈನ್ ಸೇರಿಸ್ಕೊಂಡು ಮಾಡ್ಕೊಬೋದು. ಯಾಕಂದರೆ ಬ್ರಾಡ್ ಅಂತ ಬಂದಾಗ ತುಂಬಾ ವೇರಿಯೇಷನ್ ಆಗ್ತವೆ. ಅದನ್ನು ಸಹ ಕೇಳಿಕೊಂಡು ನೀಟಾಗೆ ಬಂದಿದ್ದು ನಾವು. ಸೊ ನಾವು ತೊಗೊಂಡಿದ್ದು ಬಂದ್ಬಿಟ್ಟು ಇವಾಗ ಏನು ನಾವು ಡೆಮೋ ನೋಡ್ತಾ ಇದ್ದೀವೋ ಫೈವ್ ಫಿಫ್ಟಿ ಈ ಮಷಿನ್ ಬಿಟ್ಟು ಇದು five G machine H S W ಮಷೀನ purchase ಮಾಡಿದ್ದು. ಸೊ ಇದು ಡಿಫ್ರೆನ್ಸ್ ಏನು, ಬೆಂಗಳೂರಿಗೂ ಮತ್ತು ಅಲ್ಲಿಗೂ ಏನು ಡಿಫ್ರೆನ್ಸ್ ಇದೆ, ಪ್ರೈಸ್ ಏನು ಡಿಫ್ರೆನ್ಸ್ ಇದೆ, ಅದೆಲ್ಲನೂ ಸಹ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಈ ವಿಡಿಯೋದಲ್ಲಿ ಅಂತಂದರೆ ಅವ್ರ ಹತ್ರ ಎಷ್ಟು ಬ್ರ್ಯಾಂಡ್ಗಳ ಮಷಿನ್ಗಳಿದೆ. ಇದು ಇದು ನಾವು ನೋಡ್ತಿರೋದು ಬಂದುಬಿಟ್ಟು H S W five G ಇದೆ. ಇದರಲ್ಲಿ ಚಿಕ್ಕ ಫ್ರೇಮಿಂದು ಕೂಡ, ಚಿಕ್ಕದಂದರೆ ಫುಲ್ ಚಿಕ್ಕದಲ್ಲ, ಇವಾಗ ನಾವು ನೋಡ್ತಾ ಇರೋದಕ್ಕೆ ಸ್ವಲ್ಪ ಫ್ರೇಮ್ ಸೈಜ್ ಚಿಕ್ಕದು ಬರುತ್ತೆ, ಫೈವ್ ಜಿ ಅಲ್ಲ ಅದು, ಆ ಥರ ಬರುತ್ತೆ. ಮತ್ತು ಸಾನ್ವಿ ಇದೆ, ಶಿಫ್ಟ್ ಇದೆ, ಮತ್ತು ಪೋರ್ಟಬಲ್ ಅಂತ ಆ ಬ್ರ್ಯಾಂಡಲ್ಲಿ ಕೂಡ ಒಂದೆರಡು ಮಷಿನ್ಗಳಿದೆ, ಇನ್ನೂ ಇದ್ದಾವೆ ಅದರಲ್ಲಿ ಮಷಿನ್ಗಳು. ಬಟ್ ನೀವು ಎಲ್ಲ ಆಲ್ ಟೈಪ್ ಸ್ಟಿಚಿಂಗ್ ಮಷಿನ್ ಕೂಡ ಇದೆ, five fifty machine, four fifty embroidery machine, ಎಲ್ಲ ಮಷಿನ್ಗಳು ಸಹ ಇವ್ರ ಹತ್ರ ಅವೈಲಬಲ್ ಇದೆ. ಮತ್ತು ಅವರು ಇನ್ನೊಂದು ಆಪ್ಷನ್ ಕೂಡ ಕೊಟ್ಟಿದ್ದಾರೆ ನಮಗೆ, ಅದನ್ನು ಸಹ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಏನು ಆಪ್ಷನ್ ಅಂತ ಹೇಳಿಬಿಟ್ಟು. ಸೊ ನಮ್ಗೆ ಅಲ್ಲಿಗೆ ಹೋಗಿ ಬಂದಿದ್ದು ಸಹ ವರ್ತ್ ಅಂತ ಅನ್ನಿಸ್ತು ನಮಗೆ. ಯಾಕೆ ಅಂತಂದರೆ ನಾವು ಹಾಕ್ತಿರೋದೇನು ಹತ್ತು ಸಾವಿರ ಐದು ಸಾವಿರ ಲಕ್ಷ ಏನಲ್ಲ, ಬರೋಬ್ಬರಿ ನಾಲ್ಕೂವರೆ ಲಕ್ಷ ಬಂಡವಾಳ ಹಾಕ್ತಿರೋದು. ಸೊ ಅದಕ್ಕೋಸ್ಕರ ಒಂದು ದಿನಕ್ಕೆ ಹಿಂದೆ ಮುಂದೆ ನೋಡೋದು ಬೇಡ ಅಂತ ಹೇಳ್ಬಿಟ್ಟು ಬಂದ್ವಿ. ಶಾಪ್ ಕೂಡ ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಅವ್ರ ಹತ್ರ all type of thread, zari ಥ್ರೆಡ್ಗಳೆಲ್ಲ available ಇದೆ. ಮತ್ತು ನಮಗೆ ಡಿಸೈನ್ ಆದ್ರೂ ಸಹ ಅಷ್ಟೇ ನಮ್ಮ ಚಾಯ್ಸ್ ಕೊಡ್ತಾರೆ, ಬುಕ್ಗಳು ಕೊಡ್ತಾರೆ, ನಿಮ್ಮ ಚಾಯ್ಸು ಎಷ್ಟು ಬುಕ್ ಅಂದರೆ ಯಾವ ಯಾವ ಬುಕ್ಕಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ, ಆರು ಬುಕ್ಕು ಕೊಡ್ತೀವಿ ಅಂತ ಹೇಳಿದ್ರು. ನಾವು ಕೂಡ ಆರು ಬುಕ್ಕನ್ನ ಸೆಲೆಕ್ಟ್ ಮಾಡಿಕೊಂಡು ಬಂದ್ವಿ. ಬಟ್ ಅವರು ಬಂದು ನಮಗೆ ಆರ್ಡ್ರ್ ಕೊಟ್ಟು ನೆಕ್ಸ್ಟ್ ಡೇನೇ ನಮಗೆ ಡೆಲಿವರಿ ಕೊಟ್ಟರು. ಸೊ ನೋಡ್ತಾ ಇರ್ಬೋದು, ನೈಟ್ ಮೂರು ಗಂಟೆ ಕರೆಕ್ಟಾಗಿ ನೋಡ್ಬೋದು, ಎರಡು ಮುಕ್ಕಾಲಾಗಿದೆ. ಸೊ ಆವಾಗ ಬಂದ್ಬಿಟ್ಟು ನಮಗೆ ಡೆಲಿವರಿ ಕೊಟ್ಟರು. ಬಟ್ ಮೇಲ್ಗಡೆ ತೊಗೊಂಡು ಬರೋಕ್ಕೆ ತುಂಬಾ ಕಷ್ಟ ಆಯಿತು ಹೇಳ್ಬೇಕಂದ್ರೆ, ಯಾಕಂದರೆ ನಮ್ಮ ಸ್ಟೆಪ್ಸ್ ಸೈಜ್ ಬಂದ್ಬಿಟ್ಟು ಸ್ವಲ್ಪ ಚಿಕ್ಕದಿದ್ದಾವೆ. ಸೊ ಅದಕ್ಕೋಸ್ಕರ ತುಂಬ ಕಷ್ಟ ಆಯಿತು. ಆದರೂ ಸಹ ಬೆಡ್ಶೀ ಬೆಡ್ಶೀಟೆಲ್ಲ ಹಾಕ್ಬಿಟ್ಟು ಒಂದೆರಡು ಬೆಡ್ಶೀಟೆಲ್ಲ ಹಾಳಾಗೋಯಿತು ಅದನ್ನು ಎತ್ಕೊಂಡು ಬರೋಕ್ಕೆ. ಸೊ ಇನ್ನೊಬ್ಬ ಮೆಂಬರ್ ಕೂಡ ಆ್ಯಡ್ ಆದರು. ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲರೂ ಕೂಡ ಹಬ್ಬಕ್ಕೆ ಅಂತ ಬಂದವರು ಇಲ್ಲೇ ಇದ್ದರು, ಊರಿಗೆ ಹೋಗಿರಲಿಲ್ಲ, ಇಲ್ಲೇ ಇಟ್ಕೊಂಡಿದ್ದೆ ಇರಿ ಒಂದೆರಡು ದಿನ ಅಂತ ಹೇಳ್ಬಿಟ್ಟು. ಬಟ್ ಸರ್ವಿಸ್ ಮಾಡೋಕ್ಕೆ ಸಹ ತುಂಬ ಒಳ್ಳೆ ಆಪ್ಷನ್ ಕೊಟ್ಟಿದ್ದಾರೆ ನಮಗೆ. ಸರ್ವಿಸ್ದೇನೂ ಪ್ರಾಬ್ಲಮ್ ಇಲ್ಲ, ಬೆಂಗಳೂರಿಗಿಂತ ಚೆನ್ನಾಗೇ ಸರ್ವಿಸ್ ಮಾಡಿಕೊಡ್ತೀವಿ, ದೂರ ಅಂತ ಏನೋ ಅಂದ್ಕೊಂಬಿಡಿ, ನಮ್ಮ ಎಲ್ಲ ಕಡೆ ಕೂಡ ನಮ್ಮ ಆಫೀಸ್ ಇದ್ದಾರೆ ಇದ್ದಾರೆ ಅಂತ ಹೇಳಿದ್ರು ಅವರು. ಮತ್ತು ಶಿಫ್ಟ್ ಮಾಡೋಕ್ಕೆ ಬಂದವರು ಸಹ ಅಷ್ಟೇ, ಗಡಿಬಿಡಿ ಮಾಡೋದಾಗಲಿ, ರೂಡಾಗಿ ನಡ್ಕೊಳೋದಾಗಲಿ ಆ ಥರ ಎಂಥದ್ದು ಮಾಡಿಲ್ಲ. ಎಷ್ಟು ಕೂಲಾಗಿ ಮಾತಾಡಿದರು ಅಷ್ಟು ಚೆನ್ನಾಗಿ ಮಾತಾಡಿದರು. ಆ ಸೈಡ್ ಸ್ವಲ್ಪ ಮಾತುಗಳು ಒರಟು ಅಂತ ಅನಿಸುತ್ತೆ, ಬಟ್ ಅವ್ರು ಆ ಥರ ನಮ್ಗೆ ಅನ್ನಿಸ್ಲೇ ಇಲ್ಲ, ಅಷ್ಟು ಚೆನ್ನಾಗೇ ಮಾತಾಡಿದ್ರು. ಕರೆಕ್ಟಾಗಿ ಎರಡು ಮುಕ್ಕಾಲಾಗಿದೆ ಈಗ. ಅವ್ರು ಎರಡು ಗಂಟೆಗೆ ಬಂದಿದ್ದರು, ಬಟ್ ನಾವು ಅದನ್ನು ಇಳಿಸ್ಬಿಟ್ಟು ಮೇಲ್ಗಡೆ ಬರೋಬ್ಬರಿ ಮೂರುವರೆ ಕ್ವಿಂಟಲ್ ಬರುತ್ತೆ ಫುಲ್ ಮಷಿನ್ ಸೆಟ್ ಬಂದುಬಿಟ್ಟು. ಅದನ್ನು ಎತ್ತಿಡೋಕ್ಕೆ ಅಷ್ಟು ಕಂಫರ್ಟಬಲ್ ಇರಲ್ಲ ಒಬ್ಬರಿಗೆ ಇಬ್ಬರಿಗೆ, ಒಂದು ನಾಲ್ಕೈದು ಜನ ಇದ್ದರೆ ಮಾತ್ರನೇ ಆಗೋದು. ಸೊ ಅಲ್ಲಿಗೂ ನಮ್ಮ ಬ್ರದರು, ನವೀನವರು ಮತ್ತು ಅವರಿಬ್ಬರು ಬಂದಿದ್ದರು ಮಷಿನವ್ರ ಕಡೆಯಿಂದ. ಅದನ್ನೆಲ್ಲ ಸೇರ್ಕೊಂಡು ನೀಟಾಗಿ ಎತ್ತಿಟ್ಟರು. ಅದಾದಮೇಲೆ ಡೆಮೋ ಸೆಕ್ಷನ್ ಎಲ್ಲನೂ ಸಹ ನೆಕ್ಸ್ಟ್ ಡೇನ ಮಷಿನ್ ಬಂದು ನೆಕ್ಸ್ಟ್ ಡೇ ಮಾರ್ನಿಂಗೇ ಡೆಮೋ ಸೆಕ್ಷನಿಗೆ ಕೂಡ ಬಂದಿದ್ದರು. ಸೊ ಅವ್ರ ಹತ್ರ ನನಗೆಲ್ಲ ಡೆಮೋ ಸೆಕ್ಷನ್ನು ಸಹ ನಾರ್ಮಲಾಗೆ ಒಂದೇ ಥರ ಇರುತ್ತೆ. ನನಗೆ ಅವರು ಹೇಳೋ ಪ್ರಕಾರ ಅರ್ಥ ಮಾಡ್ಕೊಳ್ಳೋಕ್ಕಿಂತ ಅವ್ರು ಹೇಳೋ ಪ್ರಕಾರ ಹೇಳ್ತಾರೆ, ನಮಗೆ ಯಾವ ಥರ ಬೇಕೋ ಆ ಥರ ಅರ್ಥ ಮಾಡಿಕೊಂಡ್ರೆ ಡೆಮೋ ಸೆಕ್ಷನ್ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಒಂದೇ ಡೆಮೋ ಸಾಕು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅದಾದಮೇಲೆ ನಾನು ಸಂಜೆಗೆ ನಾನು ಒಂದು ವರ್ಕ್ನ ಸ್ಟಾರ್ಟ್ ಮಾಡಿ ನನ್ನ ಬ್ಲೌಸ್ಗೆ ಒಂದು ವರ್ಕ್ ಅಂದರೆ ಜಸ್ಟ್ ಟ್ರೈ ಮಾಡೋಕ್ಕಲ್ಲ ಅಂತ ಹೇಳ್ಬಿಟ್ಟು ಹಾಕಿದೆ. ತುಂಬಾ ಚೆನ್ನಾಗಿ ಬಂತು. ಬಟ್ ಎಲ್ಲ ಚೆನ್ನಾಗಿ ಬಂತು ಅಂದ್ಕೊಳ್ಬೇಕಾದ್ರೆ ಒಂದು ಪ್ರಾಬ್ಲಮ್ <laughs> ಮತ್ತೆ ಸೃಷ್ಟಿಯಾಯಿತು. ಯಾಕೆಂದರೆ frame fitting, frame size adjust ಮಾಡ್ಕೊಳ್ಳೋದು ಸ್ವಲ್ಪ ಇದರಲ್ಲಿ ಯಾಮಾರ್ತು ಅಂತಂದರೆ ಡಿಸೈನ್ ಕೆಟ್ಟೋಯ್ತು ಅಂತಲೇ ಅರ್ಥ. ನಾನು ಇದರಲ್ಲಿ ಏನು ಪ್ರಾಬ್ಲಮ್ ಮಾಡಿದ್ದೀನಿ ಅಂತಲೂ ಸಹ ತೋರಿಸ್ತೀನಿ ನಿಮಗೆ, ನೋಡಿ. ಈ ಪ್ರಾಬ್ಲಮ್ ಯಾರು ಕೂಡ ಫ್ರೇಮ್ ಫಿಟ್ಟಿಂಗ್ ಮಾಡದೇ ಇರೋ.
ಸೊ ಇವಾಗ ತೋರಿಸ್ತಾ ಇರೋ ಡಿಸೈನ್ ಏನಿದೆ, ಅವರು ಡೆಮೋ ಕೊಟ್ಟು ಹೋದ ತಕ್ಷಣವೇ ನಾನು ಒಂದು ಸ್ವಲ್ಪ ಆಫ್ ಮಾಡಿಬಿಟ್ಟೆ. ಯಾಕಂದರೆ ತುಂಬ ಹೊತ್ತು, ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಡೆಮೋ ಸೆಕ್ಷನ್, ಅವರು ಸುಮಾರು ಎರಡೂವರೆಗೆ ಕಂಪ್ಲೀಟ್ ಆಗಿತ್ತು. ಪ್ರತಿಯೊಂದೂ ಸಹ ನೀಟಾಗಿ ಅರ್ಥ ಆಗೋ ಥರ ತುಂಬ ಚೆನ್ನಾಗೇ ಹೇಳ್ಕೊಟ್ರು. ನನಗೆ ಅವ್ರು ಮಾತಾಡೋ ಭಾಷೆ ನೋಡಿ ಎಲ್ಲಿ ರಫ್ ಆ್ಯಂಡ್ ಟಫ್ ಎಲ್ಲಿ ರಾಂಗ್ ಆಗ್ತಾರೋ ಅಂದ್ಕೊಂಡಿದ್ದೆ. ಯಾಕಂದರೆ ನಾನು ಅಷ್ಟು ಕಾಟ ಕೊಟ್ಟಿದ್ದೀನಿ ಅವರಿಗೆ ಡೆಮೋ ಸೆಕ್ಷನ್ ಕೊಡಬೇಕಾದ್ರೆ. ಪ್ರತಿಯೊಂದು ಏನಾದರೂ ಸ್ವಲ್ಪ ಮಿಸ್ಟೇಕ್ ಆದರೂ ಸಹ ಅವ್ರು ನಗ್ನಗ್ತಾನೆ ಆನ್ಸರ್ ಮಾಡೋರು. ನಿಜವಾಗ್ಲೂ ಪಾಪ ಅವ್ರು ನಮ್ಮನೇಲೇ ಊಟ ಮಾಡಿಕೊಂಡು ಹೋದರು. ಊಟ ಸಮೇತ ಅವರು ಬೇಡ ಹಂಗೆ ಹಿಂಗೆ ನಾವು ತಿನ್ನಬಾರ್ದು ಆ ಥರ ಏನು ಸಹ ಇದು ಮಾಡಿದರೆ don't worth, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ನನಗೆ. ಸೊ ಅದಾದಮೇಲೆ ನಾನು ಏನು ಬೇರೆ ಬ್ಲೌಸ್ಗೆ ಚೆಕ್ ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಸೊ ಮಷಿನ್ ಸೌಂಡ್ ಕೂಡ ಕೇಳಿಸ್ಬೋದು ನಿಮಗೆ, ಅದನ್ನ ಇಗ್ನೋರ್ ಮಾಡಿ.
ಅವ್ರು ಡೆಮೋ ಸೆಕ್ಷನ್ ಕೊಟ್ಟು ಹಾಗೆ ಹೋದ್ಮೇಲೆ, ಸೊ ಡೆಮೋ ಸೆಕ್ಷನ್ ಕೊಡಬೇಕಾದ್ರೆ ಏನು ಅಂತಂದರೆ, ನೀವು ಅವ್ರು ಹೇಳೋ ಥರ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ನಿಮಗೆ ಯಾವ ಥರ ಅರ್ಥ ಆಗುತ್ತೋ ಆ ಥರ ಅರ್ಥ ಮಾಡಿಕೊಂಡ್ರೆ ನಿಮಗೆ ಬೇಗನೆ ಅರ್ಥ ಆಗುತ್ತೆ. ಅವ್ರು ಕೆಲವೊಂದು ಪಾಯಿಂಟ್ಗಳನ್ನ ಹಿಂಗಿಂಗೆ ಮಾಡಬೇಕು, ಹಿಂಗಿಂಗೆ ಬಿಡಬೇಕು, ಇದಿಲ್ಲ ಅಂದರೆ ನಡೆಯೋದೇ ಇಲ್ಲ, ಆಗೋದಿಲ್ಲ ಅನ್ನೋ ಥರನೂ ಕೆಲವೊಂದು ಪಾಯಿಂಟ್ಸ್ಗಳನ್ನ ಹೇಳ್ತಾರೆ. ಸೊ ಅದಾದಮೇಲೆ ಇದು ಆಪ್ಷನಲ್ ಅಂತಲೂ ಹೇಳ್ತಾರೆ. ಸೊ ಅದು ಆಪ್ಷನಲ್ ಅಂತ ಹೇಳೋದನ್ನ ನೀವು ಮೈಂಡಲ್ಲಿ ಇಟ್ಕೊಂಡ್ಬಿಡ್ರಿ. ಯಾವುದು ಇಂಪಾರ್ಟೆಂಟ್ ಅಂತ ಹೇಳ್ತಾರೆ, ಅದು ಬೇಕೇ ಬೇಕು ಅಂತ ಹೇಳ್ತಾರೆ. ಅದನ್ನು ನೀವು ತಲೆಗಿಟ್ಕೊಂಡು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಅವ್ರನ್ನ ಹೇಳ್ಕೊಡೋದನ್ನ ಕೇಳ್ಕೊಂಡ್ರೆ ತುಂಬ ಚೆನ್ನಾಗಿ ಒಂದು ಎರಡು ಅವರಲ್ಲೇ ಕಲ್ತ್ಬಿಡ್ಬೋದು ನೀವು. ಸೊ ಇವಾಗ ಏನು ಹಾಕಿ ತೋರಿಸ್ತಾ ಇದ್ದೀನಿ ಡಿಸೈನು, ಅವ್ರು ಡೆಮೋ ಸೆಕ್ಷನ್ ಕೊಟ್ಟು ಹೋಗಿ ನಾನು ನೈಟ್ ಮತ್ತೆನೂ ಒಂದು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದೆ ನೋಡೋಣ. ಇದು ನನ್ನ ಸ್ಯಾರಿ ಬ್ಲೌಸೇ ತೊಗೊಂಡಿರೋದು, ಒಂದು ನಾರ್ಮಲ್ಲು ನನ್ನ ಸೀಮಂತಕ್ಕೆ ಒಬ್ಬರು ಗಿಫ್ಟ್ ಕೊಟ್ಟಿದ್ದರು. ಸೊ ಅದೇ ಸ್ಯಾರಿನೇ ತೊಗೊಂಡಿರೋದು, ಅದರಲ್ಲಿ ನಾನು ಹಾಕಿರೋವಂಥದ್ದು ಇದು. ಈ ಥರ ಸುಮ್ಮನೆ ಸಿಂಪಲಾಗಿರುತ್ತೆ ಅಂತ ತೊಗೊಂಡೆ. ಸೊ ಟೈಮಿಂಗ್ ಸ್ವಲ್ಪ ಜಾಸ್ತಿನೇ ಬಂತು, ತುಂಬ ಚೆನ್ನಾಗಿ ಬಂದಿದೆ. ಸೊ ನಿಮ್ಗೆ ಏನಾದರೂ ಈ ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ನಿಮ್ಮ ಒಂದು ಬ್ಲೌಸ್ಗೆ ಹಾಕ್ಸ್ಕೊಬೋದು. ನಾನು ಥ್ರೆಡ್ ಕೂಡ ಏನು ಸಹ ರಿಮೂವ್ ಮಾಡಿಲ್ಲ ಇನ್ನೂ, ಹಾಗೆ ಇದೆ. ಸೊ ಇಲ್ಲಿ ನಾನು ಮಾಡಿರೋ ಮಿಸ್ಟೇಕ್ ಬಂದ್ಬಿಟ್ಟು ಇದೊಂದು, ನಾನು ಫ್ರೇಮು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕಾದ್ರೆ ಪ್ರತಿ ಸಲಿನೂ ಸಹ ಇಲ್ಲಿ ಒಂದೂವರೆ ಇಂಚು ನಾಲ್ಕು ಬಾರ್ಡ್ರು ಸಹ ಒಂದೂವರೆ ಇಂಚು ಒಂದೂವರೆ ಇಂಚು ಗ್ಯಾಪ್ ಬಿಟ್ಕೊಂಡೆ ಮಾಡಬೇಕು. ಇಲ್ಲಂತಂದರೆ ಇಲ್ಲಿ ನೋಡಿ ಬಾರ್ಡ್ರು ಬಂದಿಲ್ಲ, ಇಲ್ಲಿ ಗೋಲ್ಡ್ ಕಲರ್ದು ಒಂದು ಬಾರ್ಡ್ರು ಬಂದಿದೆ ಇಲ್ಲಿ. ಸೊ ಇಲ್ಲಿ ನಾನು ಏನು ಮಾಡಿದೆ, ನಾನು ಚಿಕ್ಕ ಮಷಿನ್ಗೆ ಹೆಂಗೆ ಅರ್ಧ ಇಂಚ್ ಬಿಟ್ಟು ಹಾಕ್ಕೊಂಡಿದ್ದೀನೋ ಅದೇ ಥರನೇ ಇದಕ್ಕೂ ಸಹ ಹಾಕ್ಕೊಂಡೆ, ಫ್ರೇಮ್ ಟಚ್ ಆಗಲ್ವಲ್ಲ ಅಂತ ಚೆಕ್ ಮಾಡಿಕೊಂಡು. ಬಟ್ ಇದು ಫ್ರೇಮ್ ಟಚ್ ಆಗುತ್ತೆ, ಬಟ್ ಅರ್ಧ ಇಂಚಲ್ಲ, ಒಂದೂವರೆಯಿಂದ ಎರಡು ಇಂಚು ಗ್ಯಾಪ್ ಬಿಡಲೇಬೇಕು. ಮಿನಿಮಮ್ ಅಂತೂ ಒಂದೂವರೆ ಇಂಚು ಗ್ಯಾಪ್ ಬಿಡಲೇಬೇಕು, ಇಲ್ಲಂತಂದರೆ ಫ್ರೇಮಿಗೆ ಟಚ್ ಆಗುತ್ತೆ, ಮೂನು ಸಹ ಆಗಲ್ಲ. ನಾವೇನಾದ್ರೂ ಸ್ವಲ್ಪ ಹಿಂದಕ್ಕೂ ಮುಂದಕ್ಕೂ ಸರ್ಸಿ ಹಾಕ್ತೀವಂದ್ರೂ ಸಹ ಇದರಲ್ಲಿ ಬರಲ್ಲ. ಸೊ ಇದು ನಾನು ಮಾಡಿರೋಂತಹ ಮಿಸ್ಟೇಕ್. ಫಸ್ಟ್ ಬ್ಲೌಸು ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ರನ್ ಆಯಿತು, ಇಲ್ಲಿ ಕೆಳಗಡೆ ಆರ್ಚ್ ಬರಬೇಕಾದ್ರೆ ಮಿಸ್ ಆಯಿತು, ಇಲ್ಲಿ ಸಹ ಅಷ್ಟೇ. ಸೊ ಇಲ್ಲಿ ಬರಲ್ಲ, ಇದೊಂದು ಮಿಸ್ಟೇಕ್ ಮಾಡಿದ್ದೀನಿ. ಇದೊಂದು ಬಿಟ್ಟರೆ ಎಷ್ಟು ಇಲ್ಲಿವರೆಗೂ ಎಷ್ಟು ಬ್ಲೌಸು ಕಸ್ಟಮರ್ದು ಸಹ ಮಾಡಿದ್ದೀನಿ, ಆ ಥರ ಏನೂ ಪ್ರಾಬ್ಲಮ್ ಆಗಿಲ್ಲ. ಇದು ಫಸ್ಟ್ ಡೆಮೋ ಕೊಟ್ಟು ಹೋಗಿ ನೈಟೇ ನಾನು ವರ್ಕ್ ಸ್ಟಾರ್ಟ್ ಮಾಡಿದ್ದು. ಸೊ ಅವಾಗ ಈ ಥರ ಮಿಸ್ಟೇಕ್ ಆಯಿತು ಅಷ್ಟೇ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಇನ್ಫಾರ್ಮೇಷನ್ನು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ.